ಫೌಂಡೇಶನ್, ಸಾಯಿ ಶಂಕರ ವಿದ್ಯಾಲಯ, ಪೀಪಲ್ ಟ್ರಸ್ಟ್, ರೋಟರಿ ಯಲಹಂಕ, ಜೆಎನ್ ಪ್ಲಾನಿಟೋರಿಯಂ ಮತ್ತು ಗ್ರೀನ್ ಸರ್ಕಲ್ ರವರ ಸಹಯೋಗದೊಂದಿಗೆ ಯಲಹಂಕ ಕ್ಷೇತ್ರದ ಶ್ರೀರಾಮನಹಳ್ಳಿಯ ಪೀಪಲ್ ಟ್ರಸ್ಟ್ ಸಂಸ್ಥೆಯ ಆವರಣದಲ್ಲಿ ಏರ್ಪಡಿಸಿದ್ದ ಬೃಹತ್ ಮೇಳದಲ್ಲಿ ನಗರದ ಇಪ್ಪತ್ತೈದಕ್ಕೂ ಹೆಚ್ಚು ಪ್ರತಿಷ್ಠಿತ ಶಾಲೆಗಳ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡು ತಾವು ತಯಾರಿಸಿಕೊಂಡು ತರಲಾಗಿದ್ದ ವಿಜ್ಞಾನ ಮಾದರಿಗಳನ್ನು ಪ್ರದರ್ಶಿಸಿದರು. ವಿಜ್ಞಾನ ಮೇಳದಲ್ಲಿ ನಗರದ ಹಲವು ಪ್ರತಿಷ್ಠಿತ ಶಾಲೆಗಳ ವಿಜ್ಞಾನ ಶಿಕ್ಷಕರು, ಉಪನ್ಯಾಸಕರು, ಪರಿಸರವಾದಿಗಳು ಪಾಲ್ಗೊಂಡು ವಿಜ್ಞಾನದ ಮಾದರಿಗಳನ್ನು ವೀಕ್ಷಿಸಿದರು. ವಿಜ್ಞಾನ ಮೇಳ ಕುರಿತು ಪೀಪಲ್ ಟ್ರಸ್ಟ್ನ ಟ್ರಸ್ಟಿ ಏರ್ ಮಾರ್ಷಲ್ ಮಾನ್ಯ ಶ್ರೀ ಚಂಗಪ್ಪ ರವರು ಮಾತನಾಡಿ, ವಿಜ್ಞಾನ ಶಿಕ್ಷಣ ಮತ್ತು ವೈಜ್ಞಾನಿಕ ಸಂಶೋಧನೆಯಂಥ ವಿಷಯಗಳು ಕೇವಲ ನಗರ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗದೆ ಗ್ರಾಮೀಣ ಪ್ರದೇಶಕ್ಕೂ ವಿಸ್ತರಣೆಯಾಗಬೇಕು ಎಂಬುದು ಪೀಪಲ್ ಟ್ರಸ್ಟ್ನ ಸ್ಥಾಪಕ ರೂವಾರಿ ಧರ್ಮದರ್ಶಿ ನಾಣಯ್ಯ ಅವರ ದೂರದೃಷ್ಟಿಯಾಗಿತ್ತು. ಈ ದಿಸೆಯಲ್ಲಿ ಅವರು ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಪೀಪಲ್ ಟ್ರಸ್ಟ್ ಆವರಣದಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗಾಗಿ ವಿಜ್ಞಾನ ಮೇಳವನ್ನು ಆಯೋಜಿಸುತ್ತಾ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಸ್ಫೂರ್ತಿ ತುಂಬೋ ಮಹತ್ವದ ಕೆಲಸ ಮಾಡಿದರು. ವಿಜ್ಞಾನ ಮೇಳದಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ರಾಜಾರಾಮ್, ಅಗಸ್ತ್ಯ ಫೌಂಡೇಶನ್ನ ನಿರ್ದೇಶಕ ಜಿ ಹರಿಹರನ್, ಪೀಪಲ್ ಟ್ರಸ್ಟ್ನ ವ್ಯವಸ್ಥಾಪಕ ಟ್ರಸ್ಟಿ ಮಾನ್ಯಶ್ರೀ ಹರೀಶ್ ಉತ್ತಯ್ಯರವರು, trustee Shri R K Dham, Rotary ಸಂಸ್ಥೆಯ ಯಲಹಂಕ ವಿಭಾಗದ ರೋಟರಿಯನ್ ಶ್ರೀ ಡಾಕ್ಟರ್ ರಾಧಾಕೃಷ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಕ್ಕಳು ಬಂದಿದ್ದಾರೆ, ಒಂದು ಇಪ್ಪತ್ತೈದು ಬೇರೆ ಬೇರೆ ಶಾಲೆಯಿಂದ. ಸೊ ಒಟ್ಟಿನಲ್ಲಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟವರು ನಾವು ಅಗಸ್ತ್ಯ ಫೌಂಡೇಶನ್ ಅವರು ಬಂದಿದ್ದಾರೆ, Indian institute institute of science and alumni association ಅವರು ಬಂದಿದ್ದಾರೆ, ಜವಾಹರ್ಲಾಲ್ ನೆಹರು ಪ್ಲಾನ್ ಪ್ಲಾನಿಟೋರಿಯಂ ಅವರು ಬಂದಿದ್ದಾರೆ. ಸೊ ರೋಟ್ರಿ ಸಂಸ್ಥೆನೂ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇವತ್ತು ಒಂದು ನಿಶ್ಚಯ ತೊಗೊಂಡಿದ್ದೀವಿ, ಒಂದು ಸೈನ್ಸ್ ಹಬ್ ಇಲ್ಲಿ ಸ್ಟಾರ್ಟ್ ಮಾಡೋಣ ಅಂತ, ರೋಟ್ರಿ ಒಂದು ಇನ್ನೋವೇಷನ್ ಸೆಂಟರ್ ಮಾಡೋಣ ಅಂತ ಒಂದು ರೋಟ್ರಿ ಒಂದು ನಮ್ಮ ಜೊತೆ ಒಂದು ಎಮ್ ಒ ಇ ಥರ ಸ್ಟಾರ್ಟ್ ಮಾಡ್ತಾ ಒಂದು ಬೇರೆ ಎಲ್ಲ ವಿಜ್ಞಾನ ಬೇರೆ ಬೇರೆ ದೊಡ್ಡ ಸಂಸ್ಥೆಯವರು ಅದಕ್ಕೆ ಜೊತೆ ಸೇರಿ ಈ ಸಂಸ್ಥೆ ಕ್ಯಾಂಪಸ್ ಒಳಗಡೆ ಈ ಒಂದು ವಿಜ್ಞಾನ ಕೇಂದ್ರ ಮಾಡ್ತಾ ಬಾಕಿ ಎಲ್ಲರಿಗೆ ಒಂದು ಸೈಂಟಿಫಿಕ್ ಟೆಂಪರ್ ಥರ ನಾವು ಬೆಳೆಸ್ಬೋದು ಅಂತ ಒಂದು ಸಂತೋಷದ ವಿಷಯ. ಈ ಈ ಇಂಥ ಒಂದು ಕ್ಯಾಂಪ್ ಪ್ರತಿ ವರ್ಷ ಮಾಡೋಣ ಅಂತ. ಸೊ ನಾವು ಇಲ್ಲಿ ಎಲ್ಲ ಬೇರೆ ಬೇರೆ ಸ್ಟಾಲ್ಸ್ ಹೋಗುವಾಗ ನಮಗೂ ಆಶ್ಚರ್ಯ ಆಯಿತು, ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟರೆ ಆ ಪ್ರತಿಭಾ ಪ್ರತಿಭೆ ಅವ್ರು ತೋರಿಸ್ಬೋದು ಅಂತ. ಸೊ ಒಟ್ಟಿನಲ್ಲಿ ನಮ್ಮ ದೇಶ ನಾನಾ ವಿಷಯನಲ್ಲಿ ಮುಂದಕ್ಕೆ ಬರ್ತಾ ಇದೆ. ಸೊ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ನಮ್ಮ ಶಾಲೆ ಲೆವೆಲ್ನಲ್ಲಿ ಸಹ ತುಂಬ ನಾವು ಎನ್ಕರೇಜ್ ಮಾಡಿದ್ರೆ ನಮ್ಮ ಖಂಡಿತ ನಮ್ಮ ದೇಶ ಮುಂದಕ್ಕೆ ಹೋಗ್ತದೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ. ಸೊ ಇನ್ನೊಂದು ವಿಶೇಷ ಅಂದರೆ ನಮ್ಮದು ಹಿರಿಯ ಸೈಂಟಿಸ್ಟ್ ಅವರು ತುಂಬ ಅವರೆಲ್ಲ ಅವ್ರ ಇನ್ವೆನ್ಷನ್ಸ್ ಎಲ್ಲ ಮಾಡ್ತಾ ಅಂಥವ್ರದ್ದೆಲ್ಲ ನಾವು ಪ್ರತಿಭೆಯಲ್ಲಿ ತೋರಿಸಿದ್ದೀವಿ. ವಿಶೇಷವಾಗಿ ನಾವು ಜಗದೀಶ್ ಚಂದ್ರ ಬೋಸ್ ಅವ್ರದ್ದು ಒಂದು ನಾಟಕ, ಕಿರು ನಾಟಕ ಮಾಡಿದ್ದೀವಿ. ಸೊ ಅವ್ರದ್ದು ಅದೆಲ್ಲ ಕೇಳುವಾಗ ನಮ್ಮ ದೇಶದ ಎಷ್ಟು ಒಂದು ಮಹತ್ವ ಇದೆ ಅಂತ. ಸೊ ಅದು ನಮ್ಮ ಈ ಪೀಳಿಗೆಗೆ ಅದು ಅರ್ಥ ಆಗಬೇಕು. ಅವರು ಅದನ್ನ ಆ ಥರ ದಿಕ್ಕಿನಲ್ಲಿ ಹೋದರೆ ಖಂಡಿತ ನಮ್ಮ ದೇಶ ಇನ್ನೂ ಪ್ರಗತಿ ಆಗ್ತದೆ. ಸೊ ಭಾಳ ಸಂತೋಷ. ಇಂಥ ಒಂದು ಮೇಳ ಮಾಡಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತದೆ.
ತಮ್ಮ ಹೆಸರು? ನಿಮ್ಮ ಹೆಸರು?
ಹಾಂ, ನಾನು ಹರೀಶ್ ಉತ್ತಾಯ, ಈ ಸಂಸ್ಥೆ people's trust managing trustee.
One fellow was tell, showing us, you know, the launching of the Chandrayaan. People, we were amazed how they, the small boy can show the launching. Then he, he just pressed with the hydraulic one and it went up, little one. So that type of creative ideas are there into that one. Physics, chemistry, biology, how our lungs work, uh, how the environment affects into that one. One fellow was doing on how, how we can purify the carbon dioxide. Okay, by we can take the carbon in thing and oxygen we give. That's the biggest problem all over the world they are talking about. And here our young boys from the small villages, boys and girls, they are coming with the solution. So that was so nice into that. Even uh, p- primary school children from fourth and fifth, they have sh- uh, come with the model, they have done into that one. And they were told in the holidays, this Dasara holidays, whatever mo- uh, models you can make, whatever charts you can make, make. Every student has made, and we have displayed that one. That was something wonderful.
Okay sir. Sir, one group photo. ಮಾಮ ಮಾಮ ಮತ್ತೆ.
ವೈಜ್ಞಾನಿಕ ಮನೋಭಾವನೆಯನ್ನು ಪೀಪಲ್ಸ್ ಟ್ರಸ್ಟ್ನ ಒಂದು ಆಶ್ರಯದಲ್ಲಿ ಇರ್ತಕ್ಕಂಥ ಹದಿನೆಂಟು ಹಳ್ಳಿಗಳು ಮತ್ತು ಅದರ ಸುತ್ತಮುತ್ತಲಿನ ಹಳ್ಳಿಗಳೆಲ್ಲ ಜ ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಮೂಡಿಸ್ತಕ್ಕಂಥದ್ದು ಪ್ರಮುಖವಾದ ಉದ್ದೇಶಗಳಲ್ಲಿ ಒಂದು ನಮ್ಮ ಟ್ರಸ್ಟ್ದು. ಅದರ ಒಂದು ಕ್ರಿಯೆಯಾಗಿ ಈ ಥರ ವೈಜ್ಞಾನಿಕ ಹಬ್ಬಗಳನ್ನು, ಫೇರ್ಗಳನ್ನು ಆಚರಣೆ ಮಾಡಿ ಇದ್ರ ಮೂಲಕವಾಗಿ ಒಂದು ವೈಜ್ಞಾನಿಕ ಜಾಗೃತಿಯನ್ನು ಈ ಮಕ್ಕಳಲ್ಲಿ ಮೂಡಿಸಬೇಕು ಅಂತಕ್ಕಂಥದ್ದು ನಮ್ಮದು ಮತ್ತೊಂದು ಎರಡನೇ ಉದ್ದೇಶ. ಎಲ್ಲ ಆವಿಷ್ಕಾರಗಳು, ಸಂಶೋಧನೆಗಳು ನಡೀತಕ್ಕಂಥದ್ದು ಪ್ರಾರಂಭ ಆಗ್ತಕ್ಕಂಥದ್ದು ಶಾಲೆಗಳಲ್ಲೇ. ಆದ್ದರಿಂದ ನಾವು ಮಕ್ಕಳ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಚಾರಗಳು ಹೊರಗಡೆ ಬರ್ತವೆ, ಅವ್ರಿಗೊಂದು ಅವಕಾಶ ಕೊಟ್ಟಂಗಾಗುತ್ತೆ. ಅವರ ಸೃಜನಶೀಲತೆಯನ್ನು ಬೆಳೆಸೋದಕ್ಕೆ ಇದೊಂದು ಅವಕಾಶನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಟ್ರಸ್ಟ್ ನಾಣಾಜಿ ನಾಣಾಜಿಯವರ ಒಂದು ಆಶಯ ಇದು. ಅದನ್ನು ಇವತ್ತು ಕಾರ್ಯೋನ್ಮುಖವಾಗಿ ಅದು ಅದು ಕಾರ್ಯರೂಪದಲ್ಲಿ ತರ್ತಾ ಇದ್ದಾರೆ ಅದರ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀ ಹರೀಶ್ ಉತ್ತಾಯರವರು. ಅನೇಕ ಇದು ಸುಮಾರು ಹದಿನೆಂಟು ಹಳ್ಳಿಗಳಲ್ಲದೆ ಸುತ್ತಮುತ್ತಲಿನ ತಾಲೂಕಿನ ಇತರ ಶಾಲೆಗಳಿಗೂ ಆಹ್ವಾನ ನೀಡಿ ಅಲ್ಲಿನ ಶಿಕ್ಷಕರು, ಮಕ್ಕಳು ತಯಾರಿಸಿದಂಥ ಅನೇಕ ಮಾಡೆಲ್ಗಳನ್ನು ಪ್ರದರ್ಶಿಸಿ.
ಒಂದು ಹಬ್ಬವನ್ನು ಆಚ ರೀತಿಯಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ದೊಡ್ಡ ಫೆಸ್ಟಿವಲ್ ಇದು Science Fair two thousand twenty four. Thank you.
ಕೊಟ್ಟಿದ್ದರು. ಅದನ್ನೀಗ ಮುಂದಕ್ಕೆ ತೆಗೆದುಕೊಂಡು ಈ ವರ್ಷವೂ ಇದನ್ನು ಆರ್ಗನೈಸ್ ಮಾಡಿದ್ದೇವೆ. ಈ ವರ್ಷದ ವಿಶೇಷ ಎಂದರೆ ಇಪ್ಪತ್ತೈದು ಶಾಲೆಗಳು, ಇನ್ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ತುಂಬ ಎಂಥೂಸಿಯಾಸಮಲ್ಲಿ, ತುಂಬ ಸ್ಪಿರಿಟೆಡ್ ಆಗಿ ಅವರೆಲ್ಲ ತೋರಿಸಿದ್ದಾರೆ. ಅವರ ಪ್ರಾಜೆಕ್ಟ್ಗಳನ್ನು ಇಲ್ಲಿ ಪ್ರದರ್ಶಿಸಿದ್ದಾರೆ. ಆ ಪ್ರಾಜೆಕ್ಟ್ಗಳಲ್ಲಿ ತುಂಬ ನಾನು ನೋಡಿದ್ದೀವಿ, ನಾವು ಹೋಗಿ ಬಂದೆವು, ಎಲ್ಲ ನೋಡಿಕೊಂಡು ಬಂದೆವು. ಅದರಲ್ಲಿ ಇಸ್ರೋದ ಚಂದ್ರಯಾನ ತ್ರೀ, ಚಂದ್ರಯಾನ ಮೂರು ತುಂಬ ಪ್ರಾಮುಖ್ಯವನ್ನು ಪಡೆದಿದೆ. ಮಕ್ ಆ ಹುಡುಗರಿಗೆ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ಗೆ ಎಲ್ಲರಿಗೂ ಸಹ ಚಂದ್ರಯಾನ ತ್ರೀ ಆಗಿರ್ಬೋದು ಅಥವಾ ಎನ್ವಿರನ್ಮೆಂಟಲ್, ನಮ್ಮ ಪ್ರಧಾನಮಂತ್ರಿಯವರ ಕನಸು ವಿಕಸಿತ್ ಭಾರತ್, ಎರಡು ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತ ಆಗಬೇಕು ಅನ್ನೋದನ್ನು ಆ ಮಕ್ಕಳು ಅದನ್ನು ತೋರಿಸಿಕೊಟ್ರು ಇವತ್ತು ನಮಗೆ. ಅವರನ್ನು ನೋಡಿದರೆ ಈ ಮಕ್ಕಳಲ್ಲಿ ಆ ನಮ್ಮ ಭಾರತ ದೊಡ್ಡ ದೇಶವಾಗಬೇಕು, ಪ್ರಾಮುಖ್ಯ ದೇಶವಾಗಬೇಕು ಎಂಬ ಕನಸು ನಮ್ಮ ಪ್ರಧಾನಿಯವರದು ಅವರಲ್ಲಿಯೂ ಕಾಣುತ್ತಿದೆ. ಅದು ಮುಂದಕ್ಕೆ ಹಾಗೆ ವಿಕಸಿತ ಆಗಬಹುದು. ಇಲ್ಲಿಯ ಗ್ರಾಮೀಣ ವಿದ್ಯಾರ್ಥಿಗಳು, ಗ್ರಾಮೀಣ ಶಾಲೆ ಮಕ್ಕಳು ಬಂದು, ಅವರ ಪೇರೆಂಟ್ಸು, ಅವರ ಮಾತಾಪಿತರು ಬಂದು ಅವರಿಗೆ ಸಹಾಯ ಮಾಡಿ ಆ ನೋಡಿದ್ದನ್ನು ನಮಗೆಲ್ಲರಿಗೂ ಸಹ ತುಂಬ ಸಹ ಚೈತನ್ಯ ನೀಡುತ್ತದೆ, ನಮಗೆ ತುಂಬ ಸಂತಸ ತಂದಿದೆ. ನನ್ನ ಹೆಸರು, ನಾನು ಏರ್ ಮಾರ್ಷಲ್ ಚೆಂಗಪ್ಪ. ನಾನು ಸಹ ಪೀಪಲ್ ಟ್ರಸ್ಟ್ನ ಒಬ್ಬ ಟ್ರಸ್ಟಿ ನಾನು. Thank you.
ಬರೀ ಶಾಲೆಯಲ್ಲಿ ಪಾಠ ಮಾಡಿದ್ರೆ ಸಾಕಾಗಲ್ಲ. ಈ ರೀತಿ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ರೆ ಬೇರೆ ಬೇರೆ ಸ್ಕೂಲ್ ಮಕ್ಕಳು ಬಂದಾಗ ಅವ್ರೇನು ಮಾಡ್ತಾರೆ ಅನ್ನೋದು ಒಂದು ಕಾಣುತ್ತೆ. ಅದರಿಂದಾಗಿ ಈ ಥರ ಫೇರ್ ಮಾಡೋದು ತುಂಬ ಇಂಪಾರ್ಟೆಂಟು. ಇದನ್ನು ಇನ್ನು ಮುಂದೆ ತಗೊಂಡೋಗಿ ಒಂದು ಸೈನ್ಸ್ ಮತ್ತು ಇನ್ನೋವೇಷನ್ ಸೆಂಟರ್ ಮಾಡೋ ಕೂಡ ಒಂದು ಮಾಡುವ ಯೋಜನೆ ಕೂಡ ಇಲ್ಲಿ ಇದೆ. ಸೊ ಹಾಗಾಗಿ ಆ ಯೋಚನೆ, ಆಸಕ್ತಿ ಅದು ಬಂದರೆ ಆ ಮಕ್ಕಳು ಮುಂದೆ ಆಂಟ್ರಪ್ರೀನರ್ ಆಗಲಿಕ್ಕೂ ಅದು ಸಹಾಯ ಆಗುತ್ತೆ. ಅವ್ರು ಯಾವ ಒಂದು ದಿಕ್ಕಿನಲ್ಲಿ ಯೋಚನೆ ಮಾಡ್ತಾರೆ, ಅದೇ ದಿಕ್ಕಿನಲ್ಲಿ ಕೆಲಸ ಹುಡ್ಕೊಂಡು ಹೋಗೋ ಬದಲಿ ಅವರೇ ಒಂದು ಉದ್ಯಮ ಸ್ಥಾಪನೆ ಮಾಡೋಕ್ಕೂ ಒಂದು ಅವಕಾಶನ ನಾವು ಕಲ್ಪಿಸ ಕಲ್ಪಿಸೋ ಪ್ರಯತ್ನದಲ್ಲಿದ್ದೀವಿ.
ಸರ್, ಏನೆಲ್ಲ ವಿಶೇಷತೆಗಳಿದೆ ಸರ್ ಇವತ್ತಿನ ದಿವಸ?
ಡಾಕ್ಟರ್ ರಾಧಾಕೃಷ್ಣ. ವಿಶೇಷ ಈಗ ಏನೇ ನಾವು ಕಾಣ್ತೀವಿ, ಸರ್ ಹೇಳ್ದಾಗೆ ಚಂದ್ರಯಾನಿಂದ ಹಿಡಿದು ಇಕಾಲಜಿ ಬಗ್ಗೆ, ಪರಿಸರದ ಕಾಳಜಿ, ಆಮೇಲೆ ರೈನ್ ವಾಟರ್ ಹಾರ್ವೆಸ್ಟಿಂಗು, ಮಕ್ಕಳ ಮನಸ್ಸಿನಲ್ಲಿ ಆ ಚಿತ್ರಣಗಳು ಹೇಗಿದೆ ಅನ್ನೋದು ತುಂಬ ಚೆನ್ನಾಗಿ ಕಾಣ್ತಿದೆ. ನಮಗೆಲ್ಲ ಗೊತ್ತು, ನಮಗೇನು ಹೇಳ್ಕೊಡ್ಬೇಕಾಗಿಲ್ಲ ಅಥವಾ ತಿಳ್ಕೊಳ್ಳೋ ಹೆಚ್ಚಿಗೆ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಅವ್ರಿಗೇನು ತಿಳ್ಕೊಂಡಿದ್ದಾರೆ ಅದು ತುಂಬ ಚೆನ್ನಾಗಿ ಕಂಡು ಬರ್ತಾ ಇದೆ. ಆ್ಯಂಡ್ ಧೈರ್ಯವಾಗಿ ಮಕ್ಕಳು ಮಾತಾಡೋದು ಒಂದು ವಿಶೇಷ.
ಭವಿಷ್ಯದ ಪ್ರಜೆಗಳು ಅವರು. Good name sir.
Doctor Radhakrishna.
This has been a wonderful experience. I am from Vidyashilp University displaying my students' work. Uh, but I was amazed to see uh, the kind of work and ingenuity and creativity that the students have and the scientific temperament that they are trying to bring together. I think it's important to have such gatherings, and uh, congratulations to the People's Trust for creating such a lively event.